ನಮಸ್ತೆ ಸ್ನೇಹಿತರೆ. ಸರಕ್ಕ ಸರಿತಲ್ಲ, ಬೀಗರ ಸರೂಕ ತಿಳಿತಲ್ಲ. ಸರಕ್ಕ ಸರಿತಲ್ಲ, ಬೀಗರ ಸರೂಕ ತಿಳಿತಲ್ಲ. ಆನೆ ಬರ್ತಾವಂತ ಆರು ಬಣವೆ ಕೊಂಡೆ, ಆನೆ ಬರ್ತಾವಂತ ಆರು ಬಣವೆ ಕೊಂಡೆ, ಆನೇಲಿ ನಿಮ್ಮ ದಳವೆಲ್ಲಿ, ಆನೇಲಿ ನಿಮ್ಮ ದಳವೆಲ್ಲಿ, ಬೀಗ ಬೋಳೂರಿ ಮ್ಯಾಲೆ ಬರುತ್ತಾನೆ, ಬೀಗ ಬೋಳೂರಿ ಮ್ಯಾಲೆ ಬರುತ್ತಾನೆ. ಒಂಟೆ ಬರ್ತಾವಂತ ಎಂತೂ ಬವಣೆಯ ಕೊಂಡೆ, ಒಂಟೆ ಬರ್ತಾವಂತ ಎಂತೂ ಬವಣೆಯ ಕೊಂಡೆ, ಒಂಟೇಲಿ ನಿಮ್ಮ ದಳವೆಲ್ಲಿ, ಒಂಟೇಲಿ ನಿಮ್ಮ ದಳವೆಲ್ಲಿ, ಬೀಗ ಕುಂಟೋರಿ ಮ್ಯಾಲೆ ಬರುತ್ತಾನೆ. ಬೀಗತಿ ಒಳ್ಳೆಯವಳೆಂದು ದೇವರ ಮನೆ ಕೊಟ್ಟಿ, ದೇವರ ಜಗುಲಿ ಬಿಟ್ಟು ಕೊಟ್ಟೆ, ದೇವರ ಜಗುಲಿ ಬಿಟ್ಟು ಕೊಟ್ಟೆ, ಬೀಗೂತಿ ದೇವರಿ ಕೊತ್ತಾಳೆ ಬಗಳೊಳಗೆ. ಬೀಗೂತಿ ಒಳ್ಳೆಯವಳೆಂದು ಅಡಿಗೆಯ ಮನೆ ಕೊಟ್ಟೆ, ಹೋಳಿಗೆ ಚೀಲ ಬಗಲಾಗಿ, ಹೋಳಿಗೆ ಚೀಲ ಬಗಲಾಗಿ, ಅವರಣ್ಣ ನಿಲ್ಲಿಸಿ ನಂದು ಕೊಸಗೊಂಡ, ನಿಲ್ಲಿಸಿ ನಂದು ಕೊಸುಗೊಂಡ. ಎಲ್ಲಾರು ಕಟ್ಯಾರು ಮಲ್ಲಿಗೆ ಹೂವಿನ ದಂಡ, ಎಲ್ಲಾರು ಕಟ್ಯಾರು ಮಲ್ಲಿಗೆ ಹೂವಿನ ದಂಡ, ಬೀಗೂತಿ ಕಟ್ಯಾಳು ಹೊಲ್ಲೋರೆ, ಬೀಗೂತಿ ಕಟ್ಯಾಳು ಹೊಲ್ಲೋರೆ, ಅವರಣ್ಣ ಕುದುರೆ ಇಲ್ಲೆಂದು ಕಸುಕೊಂಡ. ಸರಕ್ಕ ಸರಿತಲ್ಲ, ಬೀಗರ ಸರೂಕ ತಿಳಿತಿಲ್ಲ. ಸರಕ್ಕ ಸರಿತಲ್ಲ, ಬೀಗರ ಸರೂಕ ತಿಳಿತಲ್ಲ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.